ನಮಸ್ಕಾರ. ನಿಮ್ಮ ಮನೆ ಒಳಗಡೆ ಬೆಡ್ರೂಮುಗಳಿರುತ್ತೆ. ಬೆಡ್ರೂಮು ಸೌತ್ ವೆಸ್ಟಲ್ಲೂ ಒಂದು ಮಾಸ್ಟರ್ ಬೆಡ್ರೂಮ್ ಹೌಸ್ ಮಾಡ್ಕೊಂಡಿರ್ತೀರ, ಅಥವಾ ನಾರ್ತ್ ವೆಸ್ಟ್ ವಾಯುವ್ಯ ಮೂಲೆಯಲ್ಲಾದರೂ ಒಂದು ಬೆಡ್ರೂಮ್ ಮಾಡ್ಕೊಂಡಿರ್ತೀರ, ಅರ್ಥ ಆಯ್ತಾ? ಅಥವಾ ಈಶಾನ್ಯ ಮೂಲೆಯಲ್ಲಾದರೂ ಮಕ್ಕಳಿಗೆ ಒಂದು ಸ್ಟಡಿ ರೂಮ್ ಅಂತ ಮಾಡ್ಕೊಂಡಿರ್ತೀರ. ಒಟ್ಟಾರೆ ನಿಮ್ಮ ಮನೆ ಒಳಗಡೆ ಬೆಡ್ರೂಮು ಎಲ್ಲಿರುತ್ತೋ ಬೆಡ್ರೂಮ್ ಒಳಗಡೆ ಬೆಡ್ರೂಮ್ ಒಳಗಡೆ ವಾಯುವ್ಯ ಮೂಲೆನ ಹುಡುಕಿ. ಯಾವುದೇ ಬೆಡ್ರೂಮ್ ಆಗಲಿ, ನಿಮ್ಮ ಮನೆ ಒಳಗಡೆ ಒಟ್ಟಾರೆ ಬೆಡ್ರೂಮು ಎಲ್ಲನ ಇರಲಿ, ಬೆಡ್ರೂಮ್ ಒಳಗಡೆ ವಾಯುವ್ಯ ಮೂಲೆಯಲ್ಲಿ ಒಂದು ಗೋಡೆಗೆ ಲಕ್ಷ್ಮೀನಾರಾಯಣನ ಒಂದು ಫೋಟೋ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಒಂದು ಫೋಟೋ ಹಾಕಿ, ಆ ಫೋಟೋ ಕೆಳಗಡೆ ಒಂದು ದುಡ್ಡಿನ ಒಂದು ಗಲ್ಲಾ ಪೆಟ್ಟಿಗೆ, ಕ್ಯಾಶ್ ಬಾಕ್ಸು ಫೋಟೋ ಕೆಳಗಡೆನೇ ಬರಬೇಕು. ಅದು ನಿಮ್ಮ ರೂಮ್ನ ನಾರ್ತ್ ವೆಸ್ಟ್ ವಾಯುವ್ಯ ಮೂಲೆಯಲ್ಲೇ ಬಂದಿರಬೇಕು. ಇದನ್ನು ಫೋಟೋ ಕೆಳಗಡೆ ಗಲ್ಲಾ ಪೆಟ್ಟಿಗೆ ಕ್ಯಾಶ್ ಬಾಕ್ಸ್ ಇಟ್ಬಿಟ್ಟು ಪ್ರತಿ ಮಂಗಳವಾರ ಮಂಗಳವಾರದ ದಿನ ಆ ಕ್ಯಾಶ್ ಬಾಕ್ಸ್ ಒಳಗಡೆ, ಆ ಗಲ್ಲಾ ಪೆಟ್ಟಿಗೆ ಒಳಗಡೆ ಐನೂರು ರೂಪಾಯಿ ನೋಟ್ ಹಾಕ್ತಾ ಬನ್ನಿ. ನಿಮಗೆ ಬೇಕು ಅಂದಾಗ ಅದನ್ನು ಬಳಸ್ಕೊಬೋದು ಮಾರನೇ ದಿನ. ಎಸ್ಪೆಷಲಿ ಇದನ್ನು ಪ್ರತಿ ಮಂಗಳವಾರ ಮಂಗಳವಾರದ ದಿನ ಐನೂರು ರೂಪಾಯಿ ನೋಟು ಆ ಕ್ಯಾಶ್ ಬಾಕ್ಸ್ ಗಲ್ಲಾ ಪೆಟ್ಟಿಗೆ ಒಳಗಡೆನೆ ಹಾಕಬೇಕು. ಯಾವಾಗ? ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ. ಕುಜ ಹೋರ ಅಂತೀವಿ ನಾವು, ಮಂಗಳ ಹೋರ ಅಂತೀವಿ. ಆ ಸಂದರ್ಭದಲ್ಲೇ ಇದನ್ನು ಹಾಕಬೇಕು ಐನೂರು ರೂಪಾಯಿ ನೋಟು. ಮಾರನೇ ದಿನ ನಿಮಗೆ ಬೇಕು ಅಂದರೆ ಬಳಸ್ಕೊಳ್ಳಿ, ಅದು ತೆಗೆದು ತೊಂದರೆ ಏನಿಲ್ಲ. ಪ್ರತಿ ಮಂಗಳವಾರ ಪ್ರತಿ ಮಂಗಳವಾರ ಬೆಳಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಕುಜ ಹೋರ ಅಂತ ಸ್ಟಾರ್ಟ್ ಆಗುತ್ತೆ. ಆ ಟೈಮಲ್ಲಿ ನೀವು ಕಂಪಲ್ಸರಿ ವಾರಕ್ಕೆ ಒಂದು ದಿನ ಆ ಕ್ಯಾಶ್ ಬಾಕ್ಸ್ ಗಲ್ಲಾ ಪೆಟ್ಟಿಗೆ ಒಳಗಡೆ ಐನೂರು ರೂಪಾಯಿ ನೋಟು ಹಾಕ್ತಾ ಬನ್ನಿ. ನೋಡಿ, ನಿಮ್ಮ ಮನೆ ಒಳಗಡೆ ಸಂಪತ್ತು ಅಭಿವೃದ್ಧಿ ಆಗ್ತಾ ಹೋಗುತ್ತೆ, ಏಳ್ಗೆ ಅಭಿವೃದ್ಧಿಗಳು, ದುಡ್ಡಿನ ಅಭಿವೃದ್ಧಿಗಳು ಕಾಣ್ತಾ ಹೋಗುತ್ತೆ. ಏಕೆಂದರೆ ವಾಯುವ್ಯ ಮೂಲೆಯಲ್ಲಿ ನೀವೆಷ್ಟು ದುಡ್ಡು ಇಡ್ತಾ ಹೋಗ್ತೀರೋ ಅದು ನಿಮಗೆ ಹೆಚ್ಚು ಆಗ್ತಾ ಹೋಗುತ್ತೆ. ಇದನ್ನು ನೀವು ಪರೀಕ್ಷೆ ಮಾಡಿ, ಒಂದು ಸಿಕ್ಸ್ ಮಂತ್ಸ್ ಪರೀಕ್ಷೆ ಮಾಡಿ, ನಿಮಗೆ ಗೊತ್ತಾಗುತ್ತೆ ಬದಲಾವಣೆಗಳು. ಕರೆಕ್ಟಾಗಿ ಮಂಗಳವಾರ ಮಂಗಳವಾರ ದಿನ ಅಲ್ಲಿ ಐನೂರು ರೂಪಾಯಿ ನೋಟ್ ಹಾಕೋಣ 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 ಅಂತ ಬರ್ತಾ ಇರುತ್ತೆ. ಅರ್ಥ ಆಯ್ತಾರ?
ಬರೀ ಮಂಗಳವಾರ ಒಂದಿನೇ ಅಲ್ಲ, ಆವಾಗ ನಿಮಗೆ ಮನಸ್ಸು ಬಂದಂಗೆಲ್ಲ ಅಲ್ಲಿ ದುಡ್ಡು ಹಾಕ್ತಾ ಇರ್ತೀರ. ಇದನ್ನು ವಾ ಯಾವುದೇ ರೂಮ್ ಆಗಲಿ ವಾಯುವ್ಯ ಭಾಗ ನೋಡ್ಕೊಳ್ಳಿ, ಆ ರೂಮಿನ ವಾಯುವ್ಯ ಮೂಲೆಯಲ್ಲಿ ಈ ರೀತಿ ಮಾಡ್ತಾ ಬನ್ನಿ, ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಏಳಿಗೆ ಅಭಿವೃದ್ಧಿನೂ ಕಾಣ್ತೀರಾ. ಇದು ಡಿಫರೆಂಟ್ ವಾಸ್ತು, ಎಲ್ಲೂ ನೀವು ನೋಡಿರೋಕ್ಕಿಲ್ಲ, ಎಲ್ಲೂ ಕೇಳಿರೋಕ್ಕಿಲ್ಲ. ಇದು ಒಂದು ವಿಭಿನ್ನ ತಂತ್ರ ಮಾಡಿ. ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತೀವಿ, ನಿಮ್ಮನ್ನೇನು ಶ್ರೀಮಂತರನ್ನಾಗಿ ಮಾಡಲ್ಲ, ಗೈಡೆನ್ಸ್ ಮಾಡ್ತೀವಿ. ಇವನ್ನೆಲ್ಲ ಮಾರ್ಗದರ್ಶನ ಅಂತ ತೆಗೆದುಕೊಳ್ಬೇಕು, ನಾವೇನು ದೇವರುಗಳಲ್ಲ. ಅರ್ಥ ಆಯ್ತಾ? ನಿಮ್ಮನ್ನು ಮ್ಯಾಜಿಕ್ಕು ಮಿರಾಕಲ್ಸ್ ಮಾಡಲ್ಲ. ನಮ್ಮ ಅನುಭವದ್ದು, ನಮ್ಮ ಅನುಭವಗಳು ನಿಮ್ಮ ಜೊತೆ ನಾವು ಶೇರ್ ಮಾಡ್ತಾ ಹೋಗ್ತೀವಿ. ಅದು ನಿಮಗೆ ಖಂಡಿತವಾಗ್ಲೂ ಫಲ ಲಭಿಸುತ್ತೆ ಅಂತ ಒಂದು ನನ್ನ ಭಾವನೆ. ಪ್ರಯತ್ನ ಮಾಡಿ, ತಪ್ಪೇನಿಲ್ವಲ್ಲ. ನಮಸ್ಕಾರ.